ಆರನೇ ವಾರ ಕ್ರಾಫ್ಟ್ಸ್ ವೆಲ್ ವಿತ್ ಪಿಸ್ತಾ ಶೆಲ್ಸ್, ಪಿಸ್ತಾ ಶೆಲ್ ಕ್ರಾಫ್ಟ್ ಮೂರು. ಹೆಲೋ ಫ್ರೆಂಡ್ಸ್, ನಮಸ್ತೆ. ನಾನಿಲ್ಲಿ ಇವತ್ತು ಸುಂದರವಾದಂಥ ಒಂದು ಫೋಟೋ ಫ್ರೇಮ್ನ ಪಿಸ್ತಾ ಶೆಲ್ಲಿಂದ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮಕ್ಕಳು ಕೂಡ ಈಸಿಯಾಗಿ ಮಾಡ್ಬೋದು. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ನಾನಿಲ್ಲಿ ಕಾರ್ಡ್ಬೋರ್ಡ್ನ ತೊಗೊಂಡಿದ್ದೀನಿ ಫೋಟೋ ಫ್ರೇಮ್ ಮಾಡೋದಕ್ಕೆ. ಅಗಲ ಬಂದುಬಿಟ್ಟು ಫೈವ್ ಪಾಯಿಂಟ್ ಫೈವ್ ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ, ಉದ್ದ ಬಂದುಬಿಟ್ಟು ಏಯ್ಟ್ ಸೆಂಟಿಮೀಟರ್. ನೀವು ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಫೋಟೋಗೆ ಫೋಟೋ ಫ್ರೇಮ್ ಮಾಡಬೇಕು ಅಂದ್ಕೊಂಡ್ರೆ ಅದರ ಅಳತೆ ಪ್ರಕಾರ ನೀವು ಕಾರ್ಡ್ಬೋರ್ಡ್ನ ಕಟ್ ಮಾಡ್ಕೊಳ್ಳಿ. ಆ ಫೋಟೋಕ್ಕಿಂತ ಒಂದು ಒಂದು ಕಾಲು ಇಂಚು ಎಕ್ಸ್ಟ್ರಾ ಇರಬೇಕಾಗತ್ತೆ, ಮೇಲೆ ಕೆಳಗಡೆ ಸೈಡೆಲ್ಲ ಆ ಥರ ನೋಡಿ ತೊಗೊಳ್ಳಿ. ಇಲ್ಲಿ ನಾನು ಗಮ್ ಹಾಕ್ಬಿಟ್ಟು ಪಿಸ್ತಾ ಶೆಲ್ಸ್ನ ಅಂಟಿಸ್ತಾ ಇದ್ದೀನಿ. ಒಂದು ಚಿಕ್ಕ ಟಿಪ್ ಏನಪ್ಪ ಅಂದರೆ, ಪಿಸ್ತಾ ಶೆಲ್ಸ್ನ ಫಸ್ಟೇ ನಾವು ಆರಿಸಿ ತೊಗೋಬೇಕು. ನಮ್ಮ ಕಡೆ ಇರೋ ಪಿಸ್ತಾ ಶೆಲ್ಸಲ್ಲೇ ಡಿವೈಡ್ ಮಾಡಿ ಇಟ್ಕೋಬೇಕು. ಚಿಕ್ಕದು, ದೊಡ್ಡದು, ಅಗಲ ಇರೋದಿರುತ್ತೆ, ಉದ್ದ ಇರೋದಿರುತ್ತೆ. ಆ ಥರ ಪಿಸ್ತಾ ಶೆಲ್ಸ್ನ ಡಿವೈಡ್ ಮಾಡಿ ಒಂದು ಕ್ರಾಫ್ಟಿಗೆ ಒಂದೇ ಥರವಾದಂಥ ಪಿಸ್ತಾ ಶೆಲ್ಸ್ನ ಯೂಸ್ ಮಾಡಿದಾಗ ಆ ಕ್ರಾಫ್ಟು ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ಒಂದೇ ಥರನೇ ಅಂಟಿಸ್ತಾ ಹೋಗ್ಬೋದು. ಇಲ್ಲ ನಿಮ್ಮಿಷ್ಟ, ಅಪೋಸಿಟ್ ಸೈಡ್ ಆದರೂ ಮಾಡ್ಬೋದು, ಈ ಥರ ಉದ್ದ ಆದರೂ ಮಾಡ್ಬೋದು, ಅಗಲ ಆದರೂ ಮಾಡ್ಬೋದು. ಓಕೆನಾ? ನಿಮಗೆ ಯಾವ ಥರ ಇಷ್ಟ ಬರುತ್ತೆ ಆ ಥರ ಪಿಸ್ತಾ ಶೆಲ್ಸ್ನ ಅಂಟಿಸ್ತಾ ಹೋಗಬೇಕು. ಮತ್ತು ಫಸ್ಟ್ ವೀಡಿಯೋ ಮಾಡಿದ್ದಲ್ಲಿ ನಾನು ಬ್ರೆಡ್ನ ಯೂಸ್ ಮಾಡಿದ್ದೆ, ಅದು ಕ್ಲಾರಿಫಿಕೇಷನ್ಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಮನೆಗೆ ನಾವು ಬ್ರೆಡ್ನ ತರ್ತಾನೆ ಇರ್ತೀವಿ, ಬ್ರೆಡ್ ಉಳಿದಿರುತ್ತೆ. ಇಲ್ಲ ಪರ್ಟಿಕ್ಯುಲರ್ ಆಗಿ ನಮಗೆ ಕ್ರಾಫ್ಟ್ಸ್ ಮಾಡೋಕ್ಕೆ ಬೇಕು ಅಂದರೆ ಒಂದು ಎರಡರಿಂದ ಮೂರು ಪೀಸ್ ಬ್ರೆಡ್ನ ಪ್ಲೇಟಲ್ಲಿ ಹಾಕಿ ಟೂ ಡೇಸ್ ಒಣಗಿಸ್ಕೊಂಡ್ರೆ ಚೆನ್ನಾಗಿ ಡ್ರೈ ಆಗುತ್ತೆ. ನಾವು ನೀಟಾಗಿ ಡ್ರೈ ಮಾಡ್ಕೋಬೇಕು. ಒಂದು ಟೂ ಡೇಸಲ್ಲೇ ಡ್ರೈ ಆಗುತ್ತೆ. ಆ ಡ್ರೈ ಆಗಿರೋ ಬ್ರೆಡ್ಡನ್ನು ಮಿಕ್ಸಿಯಲ್ಲಿ ಹಾಕಿಬಿಟ್ರೆ ಫೈನ್ ಪೌಡ್ರಾಗಿ ಸಿಗುತ್ತೆ ನಮಗೆ. ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಕ್ರಾಫ್ಟ್ಸ್ ಮಾಡಬೇಕು ಅಂದಾಗ ಫೆವಿಕಾಲ್ನ ಹಾಕಿ ಚಪಾತಿ ಹಿಟ್ಟಿನ ಥರ ನಾದ್ಕೊಂಡು ಸಾಫ್ಟಾಗಿ ನಮಗೆ ಎಷ್ಟು ಬೇಕು ಅಷ್ಟನ್ನು ಫ್ರೆಶ್ ಫ್ರೆಶ್ ಆಗಿ ನಾವು ನಾದ್ಕೊಂಡ್ಬಿಟ್ಟು ನಮಗೆ ಬೇಕಾಗಿರುವಂಥ ಕ್ರಾಫ್ಟ್ಸ್ನ ಮಾಡ್ಬೋದು. ಓಕೆನಾ? ಆ ಪೌಡರು ಯಾವುದೇ ರೀತಿಯಾದಂಥ ಹುಳ ಆಗಲ್ಲ. ನಾನು ಎಷ್ಟೊಂದು ದಿನದಿಂದ ಸ್ಟೋರ್ ಮಾಡಿ ಇಟ್ಟಿದ್ದೆ, ಆಗಿಲ್ಲ. ಅಚಾನಕ್ಕಾಗಿ ನಿಮಗೆ ಆ ಥರ ಏನಾದರೂ ಡೌಟ್ ಬಂದರೂ ಕೂಡ ಒಂದೆರಡು ಲವಂಗನ ಆ ಪೌಡ್ರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಕ್ರಾಫ್ಟ್ಸ್ ಮಾಡಬೇಕು ಅಂದಾಗ ಫೆವಿಕಾಲ್ ಹಾಕಿ ಕಲಿಸ್ಕೊಂಡು ಮಾಡೋಕ್ಕೆ ಈಸಿಯಾಗಿ ಆಗುತ್ತೆ. ಈಗ ಮೂರು ಸೈಡು ಪಿಸ್ತಾ ಶೆಲ್ಸ್ನ ಅಂಟಿಸೋದಾಗಿದೆ. ಈಗ ನಾಲ್ಕನೇ ಸೈಡು, ಆ ಕಡೆ ಸೈಡ್ ಯಾವುದಿದೆ ಆಪೋಸಿಟ್ ಡೈವರ್ಷನ್ನಲ್ಲಿ ಈ ಕಡೆ ಪಿಸ್ತಾ ಶೆಲ್ಸ್ನ ನಾನು ಅಂಟಿಸ್ತಾ ಇದ್ದೀನಿ. ಈಗ ನಂದು ಫೋರ್ ಕಾರ್ನರ್ಸು ಪಿಸ್ತಾ ಶೆಲ್ಸ್ನ ಅಂಟಿಸೋದು ಕಂಪ್ಲೀಟ್ ಆಗಿದೆ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿದೆ ಅಲ್ವಾ, ನ್ಯಾಚುರಲ್ಲಾಗೆ. ಬಟ್ ನಾವು ಇನ್ನೂ ಸ್ವಲ್ಪ ಗ್ರ್ಯಾಂಡ್ ಹೈಲೈಟ್ ಮಾಡೋದಕ್ಕೆ ಇದಕ್ಕೆ ನಾನು ಗೋಲ್ಡ್ ಕಲರ್ ಪೇಂಟ್ನ ಮಾಡ್ತಾಯಿದ್ದೀನಿ. ಎಲ್ಲ ಪಿಸ್ತಾ ಶೆಲ್ಸ್ಗೂ ಗೋಲ್ಡ್ ಕಲರ್ ಪೇಂಟ್ನ ಮಾಡ್ತಾಯಿದ್ದೀನಿ.
ಕಂಪ್ಲೀಟ್ ಆಗಿದೆ ಇದು. ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಸೆಂಟ್ರಲ್ಲಿರುವಂಥ ಕಾರ್ಡ್ಬೋರ್ಡನ್ನು ಕಟ್ ಮಾಡ್ಕೋಬೇಕು. ನಾವು ಫಸ್ಟೇ ಕಟ್ ಮಾಡಿಕೊಂಡ್ರೆ ಪಿಸ್ತಾ ಶೆಲ್ಸ್ ಹೊರಗಡೆ ಬರೋ ಚಾನ್ಸಸ್ ಇರುತ್ತೆ. ಕೈ ಬಡ್ದಾಗ ಪಿಸ್ತಾ ಶೆಲ್ಸ್ ಉದುರೋಗುತ್ತೆ. ಅದಕ್ಕೆ ಇದೆಲ್ಲ ಕಂಪ್ಲೀಟ್ ಆದಮೇಲೆ ನಾವು ಕಾರ್ಡ್ಬೋರ್ಡ್ನ ಕಟ್ ಮಾಡ್ಕೋಬೇಕು. ಈ ಥರ ಬರುತ್ತೆ. ನೆಕ್ಸ್ಟ್ ಹಿಂದ್ಗಡೆ ನಾವು ಫೋಟೋನ ಹಾಕೋಕ್ಕೆ ಬೇಸ್ ಮಾಡ್ಕೋಬೇಕಲ್ವಾ, ಅದಕ್ಕೆ ನಾನು ಹಾಫ್ ಹಾಫ್ ಇಂಚ್ ಶೀಟ್ನ, ಅದು ಉದ್ದ ಮಾತ್ರ ಫೋಟೋ ಫ್ರೇಮ್ ಎಷ್ಟಿದೆ ಅಷ್ಟು ಉದ್ದ ತೊಗೊಂಡಿದ್ದೀನಿ, ಅಗಲ ಹಾಫ್ ಇಂಚ್ ತೊಗೊಂಡಿದ್ದೀನಿ. ಆ ಕಡೆ ಈ ಕಡೆ ನಾವು ಅದನ್ನು ಸ್ಟಿಕ್ ಮಾಡ್ಕೋಬೇಕು. ಆಮೇಲೆ ಕೆಳಗಡೆ ಎಷ್ಟಿದೆ ಅಗಲ ಅದನ್ನು ಅದರಷ್ಟು ಅಲ್ಲಿ ಕೂಡ ಹಾಫ್ ಇಂಚ್ ತೊಗೊಂಡ್ಬಿಟ್ಟು ಅಲ್ಲಿ ಕೂಡ ಒಂದು ಚಿಕ್ಕ ಪೀಸ್ನ ಅಂಟಿಸ್ಕೋಬೇಕು. ಮೇಲೆ ಅಂಟಿಸ್ಕೋಬಾರ್ದು, ಯಾಕಂದರೆ ಫೋಟೋ ಹಾಕೋಕೆ ಬೇಕಲ್ವ. ಅದನ್ನು ಕ್ಲೋಸ್ ಮಾಡೋದಕ್ಕೆ ನಾನು ಒಂದು ವೈಟ್ ಶೀಟ್ನ ತೊಗೊಂಡಿದ್ದೀನಿ. ವೆಡ್ಡಿಂಗ್ ಕಾರ್ಡ್ಸಿಗೆ ಬಂದಿರೋದಾಯಿತು, ಇಲ್ಲ ಯಾವುದಾದ್ರೂ ಡ್ರೆಸ್ಸಿಗೆ ಬಂದಿರೋ ಒಂದು ಪೇಪರ್ಸ್ನ ಕಾರ್ಡ್ಸ್ನ ನಾನು ಹಾಗೆ ಇಟ್ಕೊಂಡ್ಬಿಟ್ಟು ಇವಾಗ ಯೂಸ್ ಮಾಡ್ಕೊತಾ ಇದ್ದೀನಿ. ತ್ರೀ ಸೈಡ್ ಮಾತ್ರ ಈ ಗಮ್ಮನ್ನು ಹಾಕಿ ಕಾರ್ಡನ್ನ ಅಂಟಿಸ್ಕೋಬೇಕು. ಫೋರ್ತ್ ಸೈಡ್ ಹಾಕಬಾರ್ದು, ಯಾಕಂದರೆ ಫೋಟೋ ಹಾಕೋಕ್ಕೆ ಬೇಕಲ್ವ ನಮಗೆ ಒಳಗಡೆ. ಈ ಥರ ಅಂಟಿಸಿದ ಮೇಲೆ ನಮಗೆ ಒಳ್ಳೆ ಲುಕ್ಕನ್ನು ಕೊಡುತ್ತೆ. ಫೋಟೋ ಹಾಕಿದಾಗ ಫೋಟೋ ಚೆನ್ನಾಗಿ ಕಾಣುತ್ತೆ. ಮತ್ತು ಅದನ್ನು ನಿಲ್ಲಿಸೋಕ್ಕೆ ಸ್ಟ್ಯಾಂಡ್ ಬೇಕಲ್ವ ನಮಗೆ ಫೋಟೋ ಫ್ರೇಮ್ನ ನಿಲ್ಸೋಕ್ಕೆ. ಹಾಗಾಗಿ ನಾನಿಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಈ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಫೋಟೋ ಉದ್ದ ಹಾಕೋ ಹಾಗಿದ್ದರೆ ಈ ಥರ ಸ್ಟಿಕ್ ಮಾಡ್ಕೋಬೇಕು, ಅಗಲ ಹಾಕೋ ಹಾಗಿದ್ದರೆ ಈ ಥರ ಸ್ಟಿಕ್ ಮಾಡ್ಕೋಬೇಕು. ಗಮ್ಮಿನ ಸಹಾಯದಿಂದ ಇದನ್ನು ನೀಟಾಗಿ ಸ್ವಲ್ಪ ಮೇಲ್ಗಡೆನೇ ಸ್ಟಿಕ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇನ್ನೊಂದು ಸ್ವಲ್ಪ ಸ್ಟ್ರಾಂಗಾಗಿ ಆ ಶೀಟ್ಸ್ ಕೂಡಲಿ ಅಂತ ನೀಟಾಗಿ ಗಮ್ಮಿಂದ ಸೆಕ್ಯೂರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದನ್ನು ಡ್ರೈ ಆಗೋಕ್ಕೆ ಬಿಟ್ಬಿಡಬೇಕು, ಹಂಗಾದರೆ ನೀಟಾಗಿ ಕೂಡುತ್ತೆ ಅದು. ನೆಕ್ಸ್ಟ್ ನಾನು ಆ ಗೋಲ್ಡ್ ಎಲ್ಲ ಕಡೆ ಇರೋದ್ರಿಂದ ಸ್ವಲ್ಪ ಹೈಲೈಟ್ ಮಾಡೋದಕ್ಕೆ ಪರ್ಪಲ್ ಕಲರ್ ಮಾರ್ಕರ್ನ ತೊಗೊಂಡ್ಬಿಟ್ಟು ಈ ಥರ ಡಿಸೈನ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಸೆಂಟ್ರಲ್ಲಿ ಯಾವುದೇ ರೀತಿ ಗ್ಯಾಪ್ ಇದ್ದರೂ ಕೂಡ ಅದು ಕವರ್ ಆಗುತ್ತೆ, ಹಾಗೆ ಹೈಲೈಟ್ ಮಾಡುತ್ತೆ. ಬರೀ ಗೋಲ್ಡ್ ಅಂದರೂ ಕೂಡ ಅದು ಸ್ವಲ್ಪ ಲುಕ್ ಕೊಡಲ್ಲ, ಇದನ್ನು ಹಾಕಿದಾಗ ಹೈಲೈಟ್ ಆಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ತ್ರೀ ಡಿನ ತೊಗೊಂಡಿದ್ದೀನಿ. ಈ ತ್ರೀ ಡಿಯಿಂದ ಪಿಸ್ತಾ ಶೆಲ್ಸ್ ಒಂದು ಕಡೆ ಒಂದೊಂದು ಡಾಟ್ನ ಇಟ್ಕೊತ ಹೋಗ್ತಾ ಇದ್ದೀನಿ. ಇದರಿಂದ ಇನ್ನೊಂದು ಸ್ವಲ್ಪ ಪಿಸ್ತಾ ಶೆಲ್ಸ್ನ ಹೈಲೈಟ್ ಮಾಡುತ್ತೆ ಇದು.
ದೂರದಿಂದ ನೋಡಿದಾಗ ಇದು ಚೆನ್ನಾಗಿ ಕಾಣುತ್ತೆ. ಈ ಥರ ತ್ರೀ ಡಿಯಿಂದ ಡಾಟ್ಸ್ ಇಡೋದ್ರಿಂದ ನೋಡಿ ಈಗ ಕಂಪ್ಲೀಟ್ ಆಗಿದೆ. ಚೆನ್ನಾಗಿ ಇದನ್ನು ಡ್ರೈ ಆಗೋಗ್ಬಿಟ್ರೆ ಎಲ್ಲದನ್ನು ನೀಟಾಗಿ ಸೆಟ್ ಆಗುತ್ತೆ. ಇನ್ನು ಲಾಸ್ಟ್ ಸ್ಟೆಪ್ ಬಂದುಬಿಟ್ಟು ಎಡ್ಜಸ್ ಇರುತ್ತೆ ಅಲ್ವಾ, ಅದಕ್ಕೆ ನಾನು ಗೋಲ್ಡ್ ಕಲರಿಂದ ಪೇಂಟ್ನ ಮಾಡ್ತಾ ಇದ್ದೀನಿ. ಅವಾಗ ಅದು ಇನ್ನೂ ಚೆನ್ನಾಗಿ ನೀಟಾಗಿ ಕಾಣುತ್ತೆ. ನ್ಯಾಚುರಲ್ಲಾಗಿ ಹಾಗೆ ಬಿಟ್ಟಿದ್ದೀನಿ. ನೀವು ಬೇಕಂದರೆ ಲೇಸು ಇಲ್ಲ ಕ್ವಿಲ್ಲಿಂಗ್ ಪೇಪರ್ಸು, ಕಲರ್ ಪೇಪರ್ಸು ಯಾವುದರಿಂದ ಆದರೂ ಕೂಡ ಅಲ್ಲಿ ಸ್ಟಿಕ್ ಮಾಡ್ಕೋಬೋದು. ನಾನು ನ್ಯಾಚುರಲ್ಲಾಗಿ ಹಾಗೆ ಇರಲಿ ಅಂತ ಜಸ್ಟ್ ಗೋಲ್ಡ್ ಕಲರ್ ಪೇಂಟ್ನ ಕೊಡ್ತಾ ಇದ್ದೀನಿ. ಒಳಗಡೆ ಮತ್ತು ಎಡ್ಜಸ್ಗೆ ಎರಡು ಕಡೆ ಗೋಲ್ಡ್ ಕಲರ್ ಪೇಂಟ್ನ ಕೊಟ್ಟು ಕವರ್ ಮಾಡಿದ್ದೀನಿ. ನೋಡಿ, ಈಗ ಫೋಟೋ ಫ್ರೇಮ್ ಕಂಪ್ಲೀಟಾಗಿ ರೆಡಿ ಆಗಿದೆ. ನ್ಯಾಚುರಲ್ ಆಗಿ ನಮ್ಮ ಹತ್ರನೇ ಇರುವಂತಹ ಪಿಸ್ತಾ ಶೆಲ್ಸಿಂದ ಮಾಡಿರುವಂಥ ಬ್ಯೂಟಿಫುಲ್ ಫೋಟೋ ಫ್ರೇಮ್. ಮಕ್ಕಳು ಕೂಡ ಇದನ್ನು ಟ್ರೈ ಮಾಡ್ಬೋದು, ತುಂಬ ಈಸಿ ಅನಿಸುತ್ತೆ.